ನಮಸ್ಕಾರ. ಇವತ್ತು ನಾವು ಕೃಷಿಯ ದಿಕ್ಕನ್ನೇ ಬದಲಿಸಬಲ್ಲ ಒಂದು ಅದ್ಭುತ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಜೀವಾಮೃತ. ಇದರ ಹಿಂದಿರುವ ವಿಜ್ಞಾನ ಏನು ಅಂತ ಆಳವಾಗಿ ನೋಡೋಣ ಬನ್ನಿ. ಜೀವಾಮೃತ ಅಂತ ತಕ್ಷಣ ಇದೇನೋ ಒಂದು ದೇಸಿ ದ್ರಾವಣ ಅಲ್ವಾ ಅಂತ ಅನ್ಕೋತಾರೆ. ಆದ್ರೆ ನಿಜ ಹೇಳ್ಬೇಕಂದ್ರೆ ಅದು ಅದಕ್ಕಿಂತ ಬಹಳ ದೊಡ್ಡದು. ಇದು ಬರೀ ಗೊಬ್ಬರ ಅಲ್ಲ, ಇದೊಂದು ಕಂಪ್ಲೀಟ್ ಸೈನ್ಸ್. ಸತ್ತೋದ ಮಣ್ಣಿಗೆ ಮತ್ತೆ ಜೀವ ತುಂಬುವ ಒಂದು ಅದ್ಭುತ ವಿಜ್ಞಾನ. ಸರಿ, ಇದರ ಅವಶ್ಯಕತೆ ಯಾಕಿದೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೋಡಿ, ವರ್ಷಗಟ್ಲೆ ರಾಸಾಯನಿಕ ಹಾಕಿ ಹಾಕಿ ನಮ್ಮ ಮಣ್ಣು ಏನಾಗಿದೆ ಅಂದ್ರೆ ಕಲ್ಲಿನ ಹಾಗೆ ಗಟ್ಟಿಯಾಗಿದೆ. ಪೋಷಕಾಂಶಗಳು ಇಲ್ಲ ಅಂತಲ್ಲ, ಬೇಕಾದಷ್ಟಿವೆ. ಆದ್ರೆ ಅವೆಲ್ಲ ಲಾಕ್ ಆಗಿವೆ. ಅಂದ್ರೆ ಗಿಡಗಳಿಗೆ ಅವು ಸಿಗ್ತಾನೇ ಇಲ್ಲ ಅಷ್ಟೇ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ವೆಲ್, ಇಲ್ಲೇ ನೋಡಿ ಜೀವಾಮೃತದ ಮ್ಯಾಜಿಕ್ ಶುರುವಾಗೋದು. ಒಂದು ವಿಷಯ ಸ್ಪಷ್ಟವಾಗಿರ್ಲಿ, ಜೀವಾಮೃತ ಅನ್ನೋದು ಗಿಡಗಳಿಗೆ ಹಾಕೋ ಗೊಬ್ಬರ ಅಲ್ಲ, ಇದು ಮಣ್ಣಿಗೆ ಕೊಡೋ ಆಹಾರ. ಮಣ್ಣನ್ನೇ ಮತ್ತೆ ಜೀವಂತಗೊಳಿಸುವ ಒಂದು ಲಿವಿಂಗ್ ಕಲ್ಚರ್. ಇದನ್ನ ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಮ ಮಣ್ಣನ್ನ ಒಂದು ಅಡಿಗೆ ಮನೆಗೆ ಹೋಲಿಸ್ಬೋದು. ಗಿಡಗಳಿಗೆ ಬೇಕಾದ ತರಕಾರಿ, ಅಕ್ಕಿ, ಬೇಳೆ ಎಲ್ಲ ಇದೆ. ಆದ್ರೆ ಅದನ್ನ ಅಡ್ಗೆ ಮಾಡಿ ಗಿಡಕ್ ಬಡ್ಸಕ್ಕೆ ಅಡ್ಗೆಯವರೇ ಇಲ್ಲ. ಈ ಅಡ್ಗೆಯವ್ರು ಯಾರು ಗೊತ್ತಾ? ಅವರೇ ಸೂಕ್ಷ್ಮಜೀವಿಗಳು. ಜೀವಾಮೃತ ಮಾಡೋ ಒಂದೇ ಕೆಲ್ಸ ಅಂದ್ರೆ ಕಾಣೆಯಾದ ಆ ಅಡ್ಗೆಯವರ ಇಡೀ ಸೈನ್ಯವನ್ನೇ ವಾಪಸ್ ಕರ್ಕೊಂಡ್ಬರೋದು.
ಓಕೆ, ಹಾಗಾದ್ರೆ ಈ ಪವರ್ಫುಲ್ ದ್ರಾವಣವನ್ನ ತಯಾರಿಸೋದು ಹೇಗೆ? ಇದರಲ್ಲಿರೋದು ಕೇವಲ 5 ಮುಖ್ಯ ಪದಾರ್ಥಗಳು. ಆದ್ರೆ ಪ್ರತಿಯೊಂದಕ್ಕೂ ಅದರದ್ದೇ ಆದ ಸೈಂಟಿಫಿಕ್ ಕಾರಣ ಇದೆ. ಇದನ್ನೊಂದು ಜೀವಂತ ರೆಸಿಪಿ ಅಂತಾನೆ ಕರಿಬೋದು.
ಮೊದಲನೇದು ಮತ್ತೆ ಅತಿ ಮುಖ್ಯವಾದದ್ದು ದೇಸಿ ಹಸುವಿನ ತಾಜಾ ಸಗಣಿ. ಫ್ರೆಶ್ ಆಗಿರಬೇಕು. ಇದೇ ನೋಡಿ ಜೀವಾಮೃತದ ಫೌಂಡೇಶನ್. ಗಿಡಗಳಿಗೆ ಹೆಲ್ಪ್ ಮಾಡುವ ಕೋಟ್ಯಾಂತರ ಮಿತ್ರ ಬ್ಯಾಕ್ಟೀರಿಯಾಗಳು ಇದರಲ್ಲಿವೆ. ನೆನಪಿಡಿ, ಸಗಣಿ ಎಷ್ಟು ಫ್ರೆಶ್ ಆಗಿರುತ್ತೋ ಅಷ್ಟು ಪವರ್ಫುಲ್. ಯಾಕಂದ್ರೆ ಬ್ಯಾಕ್ಟೀರಿಯಾಗಳು ಫುಲ್ ಆಕ್ಟಿವ್ ಆಗಿರ್ತವೆ. ಇದರ ಸಂಖ್ಯೆ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಜಸ್ಟ್ ಒಂದೇ ಒಂದು ಕೆಜಿ ತಾಜಾ ಸಗಣಿಯಲ್ಲಿ ಸುಮಾರು 300ರಿಂದ 500 ಕೋಟಿ, ಹೌದು ಕೋಟಿ, ಮಿತ್ರ ಸೂಕ್ಷ್ಮಜೀವಿಗಳಿರ್ತವೆ. ಇವುಗಳ ಕೆಲ್ಸ ಏನು ಗೊತ್ತಾ? ಗಾಳಿಯಿಂದ ನೈಟ್ರೋಜನ್ ಹಿಡಿಯೋದು, ಮಣ್ಣಲ್ಲಿರೋ ಫಾಸ್ಫರಸ್ ಕರಗಿಸೋದು, ಮತ್ತೆ ರೋಗ ತರೋ ಕೆಟ್ಟ ಫಂಗಸ್ಗಳನ್ನ ನಾಶ ಮಾಡೋದು. ಎರಡನೇ ಪದಾರ್ಥ ಗೋಮೂತ್ರ. ಇದು ಡಬಲ್ ಡ್ಯೂಟಿ ಮಾಡುತ್ತೆ. ಒಂದು, ಇದರಲ್ಲಿ ನೈಟ್ರೋಜನ್, ಪೊಟ್ಯಾಷ್ ಥರದ ಮಿನರಲ್ಸ್ ಇವೆ. ಅದಕ್ಕಿಂತ ಮುಖ್ಯವಾಗಿ ಇದೊಂದು ನ್ಯಾಚುರಲ್ ಆಂಟಿ ಫಂಗಲ್ ಏಜೆಂಟ್. ಅಂದ್ರೆ ನಾವು ತಯಾರಿಸೋ ದ್ರಾವಣಕ್ಕೆ ಕೆಟ್ಟ ಬ್ಯಾಕ್ಟೀರಿಯಾಗಳು ಅಟ್ಯಾಕ್ ಮಾಡ್ದ ಹಾಗೆ ಒಂದ್ ರೀತಿ ಗಾರ್ಡ್ ಥರ ಕಾಯುತ್ತೆ. ಮೂರನೇದು ಬೆಲ್ಲ. ಅಯ್ಯೋ, ಬೆಲ್ಲ ಯಾಕೆ ಅಂತ ಅನ್ಕೋಬೇಡಿ, ಇದು ಸಿಹಿಗಾಗಿ ಖಂಡಿತ ಅಲ್ಲ. ಯೋಚನೆ ಮಾಡಿ, ನಾವು ಡ್ರಮ್ಗೆ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳನ್ನ ಹಾಕಿದೀವಿ. ಅವು ಮಲ್ಟಿಪ್ಲೈ ಆಗ್ಬೇಕಲ್ವಾ? ತಮ್ಮ ಸಂಖ್ಯೆ ಜಾಸ್ತಿ ಮಾಡ್ಕೋಬೇಕಲ್ವಾ? ಅದಕ್ಕೆ ಎನರ್ಜಿ ಬೇಕು. ಆ ಎನರ್ಜಿಯನ್ನ, ಆ ಇಂಧನವನ್ನ ಕೊಡೋದೇ ಈ ಬೆಲ್ಲ. ನಾಲ್ಕನೇ ಇಂಗ್ರೀಡಿಯೆಂಟ್ ಕಡಲೆ ಹಿಟ್ಟು. ಈಗ ಎನರ್ಜಿಗೆ ಬೆಲ್ಲ ಆಯ್ತು. ಹಾಗೆ ಆ ಬ್ಯಾಕ್ಟೀರಿಯಾಗಳ ದೇಹ ರಚನೆ ಆಗೋಕೆ, ಅಂದ್ರೆ ಸೆಲ್ ಡಿವಿಷನ್ ಆಗೋಕೆ ಪ್ರೋಟೀನ್ ಬೇಕೇ ಬೇಕು.
ಕಡಲೆ ಹಿಟ್ಟು ಆ ಪ್ರೋಟೀನ್ ಸೋರ್ಸ್. ಇದರಿಂದ ಬ್ಯಾಕ್ಟೀರಿಯಾಗಳು ಮಲ್ಟಿಪ್ಲೈ ಆಗೋ ಸ್ಪೀಡು ಸಿಕ್ಕಾಪಟ್ಟೆ ಜಾಸ್ತಿ ಆಗತ್ತೆ. ಕೊನೆಯದಾಗಿ ಐದನೇ ಪದಾರ್ಥ, ಜೀವಂತ ಮಣ್ಣು. ಅಂದ್ರೆ ಯಾವುದೇ ಕೆಮಿಕಲ್ಸ್ ಬೀಳದೆ ಇರೋ ಆಲದ ಮರದ ಕೆಳಗಿನ ಮಣ್ಣು ಅಥವಾ ಕಾಡಿನ ಮಣ್ಣು. ಈ ಮಣ್ಣಲ್ಲಿ ನಿಸರ್ಗದ ಅತ್ಯಂತ ಹಳೆ ಪವರ್ಫುಲ್ ಸೂಕ್ಷ್ಮಾಣುಜೀವಿಗಳು ಇನ್ನೂ ಜೀವಂತವಾಗಿರ್ತವೆ. ನಾವು ಮೊಸರು ಮಾಡೋಕೆ ಸ್ವಲ್ಪ ಹೆಪ್ಪು ಹಾಕ್ತೀವಲ್ಲ, ಠೀಕ್ ಹಾಗೆ ಇದು ಮದರ್ ಕಲ್ಚರ್ ತರ ಕೆಲಸ ಮಾಡುತ್ತೆ.
ಸರಿ, ಈಗ ಈ ಐದು ಪದಾರ್ಥಗಳನ್ನ ಒಂದು ಡ್ರಮ್ಗೆ ಹಾಕಿದ ಮೇಲೆ ಅದರೊಳಗೆ ನಡೆಯೋ ಮ್ಯಾಜಿಕ್ ಏನು? ಈ ಜೀವಂತ ಸೈನ್ಯ ಹೇಗ್ ತಯಾರಾಗುತ್ತೆ? ಆ ಫರ್ಮೆಂಟೇಷನ್ ಹಿಂದಿರೋ ಸೈನ್ಸ್ ಏನು ಅಂತ ನೋಡೋಣ ಬನ್ನಿ.
ಮುಂದಿನ 48 ಗಂಟೆ ಆ ಡ್ರಮ್ನೊಳಗೆ ಒಂದು ಅದ್ಭುತವೇ ನಡೆಯುತ್ತೆ. ಮೊದಲ 24 ಗಂಟೆಯಲ್ಲಿ ಬ್ಯಾಕ್ಟೀರಿಯಾಗಳು ಬೆಲ್ಲ, ಹಿಟ್ಟು ಎಲ್ಲ ತಿನ್ನೋಕೆ ಶುರು ಮಾಡ್ತವೆ. ದ್ರಾವಣದ ಮೇಲೆ ಗುಳ್ಳೆಗಳು, ನೊರೆ ಎಲ್ಲ ಬರೋಕೆ ಶುರುವಾಗುತ್ತೆ. 48 ಗಂಟೆ ಆಗೋಷ್ಟ್ರಲ್ಲಿ ಒಂದು ರೀತಿಯ ಸಿಹಿ ಹುಳಿ ವಾಸನೆ ಬರುತ್ತೆ. ಇಷ್ಟೇ, ಇದು ಜೀವಾಮೃತ ರೆಡಿಯಾಗಿದೆ ಅನ್ನೋದಕ್ಕೆ ಸಿಗ್ನಲ್. ಆದ್ರೆ ಇಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ವಿಷಯ ಇದೆ. ಆ ಮಿಶ್ರಣವನ್ನ ಕ್ಲಾಕ್ ವೈಸ್, ಅಂದ್ರೆ ಗಡಿಯಾರದ ಮುಳ್ಳು ತಿರುಗೋ ದಿಕ್ಕಲ್ಲಿ ತಿರುಗಿಸ್ಬೇಕು. ಯಾಕೆ? ಹೀಗೆ ಮಾಡಿದಾಗ ಒಂದು ಸುಳಿ, ಅಂದ್ರೆ ವಾರ್ಟೆಕ್ಸ್ ಕ್ರಿಯೇಟ್ ಆಗಿ ದ್ರಾವಣಕ್ಕೆ ಆಕ್ಸಿಜನ್ ಚೆನ್ನಾಗಿ ಸೇರ್ಕೊಳ್ಳುತ್ತೆ. ನಮ್ಮ ಮಿತ್ರ ಬ್ಯಾಕ್ಟೀರಿಯಾಗಳಿಗೆ ಬದುಕೋಕೆ ಗಾಳಿ ಬೇಕೇ ಬೇಕು. ಅದಕ್ಕೆ ದಿನಕ್ಕೆ ಎರಡು ಸಲನಾದ್ರೂ ಹೀಗೆ ತಿರುಗ್ಸೋದು ತುಂಬಾನೇ ಮುಖ್ಯ. ಓಕೆ, ಜೀವಾಮೃತ ಈಗ ರೆಡಿ. ಇದನ್ನ ತಗೊಂಡು ಹೋಗಿ ಮಣ್ಣಿಗೆ ಹಾಕಿದಾಗ ಏನಾಗತ್ತೆ? ವಾವ್! ಆ ಕ್ಷಣದಿಂದಲೇ ನೆಲದ ಕೆಳಗೆ ಒಂದು ಚೈನ್ ರಿಯಾಕ್ಷನ್ ಶುರು ಆಗತ್ತೆ. ಒಂದು ಅದ್ಭುತ ಬದಲಾವಣೆ ಆರಂಭವಾಗತ್ತೆ. ಮಣ್ಣಿಗೆ ಸೇರಿದ ತಕ್ಷಣ ಆ ಕೋಟ್ಯಾಂತರ ಬ್ಯಾಕ್ಟೀರಿಯಾಗಳು ಮಾಡುವ ಮೊದಲ ಕೆಲಸ ಖನಿಜೀಕರಣ. ಅಂದ್ರೆ ಮಣ್ಣಲ್ಲಿ ಕಲ್ಲಿನ ತರಹ ಲಾಕ್ ಆಗಿ ಕೂತಿರೋ ಪೋಷಕಾಂಶಗಳನ್ನ ಕರಗಿಸಿ ಗಿಡಗಳಿಗೆ ರೆಡಿ ಟು ಈಟ್ ಫಾರ್ಮಲ್ಲಿ ಕೊಡೋದು. ಇದು ಹೇಗೆ ನಡೆಯುತ್ತೆ ಅಂದ್ರೆ, ಬ್ಯಾಕ್ಟೀರಿಯಾಗಳು ಒಂದು ಸ್ಪೆಷಲ್ ಆಸಿಡ್ ಅನ್ನ ರಿಲೀಸ್ ಮಾಡುತ್ತವೆ. ಇದು ಫಾಸ್ಫರಸ್ ತರಹದ ಪೋಷಕಾಂಶಗಳನ್ನ ಕರಗಿಸುತ್ತೆ. ಇದೇ ಕಾರಣಕ್ಕೆ ಜೀವಾಮೃತ ಹಾಕಿದ ಕೆಲವೇ ದಿನಗಳಲ್ಲಿ ಬೆಳೆಗಳು ಒಳ್ಳೆ ದಟ್ಟ ಹಸಿರು ಬಣ್ಣಕ್ಕೆ ತಿರುಗೋದು.
ಇದಾದ ಮೇಲೆ ನಡೆಯೋದೇ ಒಂದು ಪವಾಡ. ಅದು ಎರೆಹುಳುಗಳ ವಾಪಸ್ಸಾತಿ. ಕೆಮಿಕಲ್ಸ್ ಹಾಕಿ ಬಿಸಿಯಾದ ಮಣ್ಣಿಂದ ಆಳಕ್ಕೆ ಹೋಗಿದ್ದ ದೇಸಿ ಎರೆಹುಳುಗಳು ಜೀವಾಮೃತದ ವಾಸನೆಗೆ, ಮಣ್ಣು ತಂಪಾಗಿದ್ದಕ್ಕೆ ಮತ್ತೆ ಮೇಲೆ ಬರೋಕೆ ಶುರು ಮಾಡ್ತವೆ.
ಈ ಎರೆಹುಳುಗಳು ಮಣ್ಣಿನ ರಿಯಲ್ ಎಂಜಿನಿಯರ್ಗಳು ಗೊತ್ತಾ? ಅವು ಲಕ್ಷಾಂತರ ಸಣ್ಣ ಸಣ್ಣ ಸುರಂಗಗಳನ್ನ ಮಾಡುತ್ತವೆ. ಇದರಿಂದ ಮಳೆ ನೀರು ವೇಸ್ಟ್ ಆಗದೆ ನೇರವಾಗಿ ಭೂಮಿ ಒಳಗೆ ಹೋಗುತ್ತೆ, ಬೇರುಗಳಿಗೆ ಗಾಳಿಯೂ ಸಿಗುತ್ತೆ. ಅಷ್ಟೇ ಅಲ್ಲ, ಅವುಗಳ ವಿಸರ್ಜನೆಯೇ ವರ್ಲ್ಡ್ ಕ್ಲಾಸ್ ಎರೆಗೊಬ್ಬರ.
ಜೀವಾಮೃತ ಮತ್ತೆ ಈ ಎರೆಹುಳುಗಳು ಇವೆರಡೂ ಸೇರಿ ವಾಫಸ ಅನ್ನೋ ಒಂದು ಪರ್ಫೆಕ್ಟ್ ಕಂಡೀಷನ್ ಅನ್ನ ಮಣ್ಣಲ್ಲಿ ಕ್ರಿಯೇಟ್ ಮಾಡ್ತವೆ. ಏನಿದು ವಾಫಸ ಅಂದ್ರೆ? ಮಣ್ಣಲ್ಲಿ 50% ತೇವಾಂಶ, 50% ಗಾಳಿ ಇರೋದು. ಈ ಸ್ಥಿತಿಯಲ್ಲಿ ಗಿಡದ ಬೇರುಗಳ ಬೆಳವಣಿಗೆ ಇದೆಯಲ್ಲ, ಅದು ಮಲ್ಟಿಪ್ಲೈ ಆಗುತ್ತೆ.
ಸರಿ, ಇಷ್ಟೆಲ್ಲ ಆಯ್ತು. ಈಗ ಜೀವಾಮೃತವನ್ನ ಸರಿಯಾಗಿ, ಎಫೆಕ್ಟಿವ್ ಆಗಿ ಬಳಸೋಕೆ ಮತ್ತೆ ಕೆಲವು ಕಾಮನ್ ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡೋಕೆ ಕೆಲವೊಂದು ಸಿಂಪಲ್ ರೂಲ್ಸ್ ನೋಡೋಣ.
ಈ ರೂಲ್ಸ್ ತುಂಬಾ ಸಿಂಪಲ್, ಆದ್ರೆ ತುಂಬಾನೇ ಮುಖ್ಯ. ಮೊದಲನೆಯದು, ಕೆಮಿಕಲ್ಸ್ ಜೊತೆ ಮಿಕ್ಸ್ ಮಾಡ್ಲೇಬಾರ್ದು. ಮಾಡಿದ್ರೆ ಬ್ಯಾಕ್ಟೀರಿಯಾಗಳು ಸತ್ತೋಗ್ತವೆ. ಎರಡನೇದು, ಕಬ್ಬಿಣ, ತಾಮ್ರದಂತಹ ಲೋಹದ ಪಾತ್ರೆ ಬಳಸ್ಬೇಡಿ. ಮೂರನೇದು, ರೆಡಿ ಆದ್ಮೇಲೆ 7 ದಿನದ ಒಳಗೆ ಬಳಸಿ. ಯಾಕಂದ್ರೆ ಆಗ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಪೀಕ್ನಲ್ಲಿರುತ್ತೆ.
ಹಾಗಾದ್ರೆ ಕೊನೆಯದಾಗಿ ಈ ಪದ್ಧತಿಯಿಂದಾಗೋ ಲಾಂಗ್ ಟರ್ಮ್ ಬೆನಿಫಿಟ್ಸ್ ಏನು ಕೇಳಿ. ಕೃಷಿ ಖರ್ಚು ಆಲ್ಮೋಸ್ಟ್ ಝೀರೋ ಆಗುತ್ತೆ. ನೀರಿನ ಬಳಕೆ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಬೆಳೆಯ ರುಚಿ, ಬಾಳಿಕೆ ಜಾಸ್ತಿಯಾಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಜೀವಂತ ಫಲವತ್ತಾದ ಮಣ್ಣನ್ನ ನಾವು ಬಳುವಳಿಯಾಗಿ ಕೊಟ್ಟೋಗ್ಬಹುದು.
ನೋಡಿ, ಇದು ಬರೀ ಮಾಹಿತಿ ಕೊಡೋ ಪ್ರಯತ್ನ ಅಲ್ಲ, ಇದೊಂದು ಪ್ರಯೋಗಕ್ಕೆ ಇನ್ವಿಟೇಷನ್. ಜಮೀನಿನ ಯಾವುದಾದ್ರೂ ಒಂದು ಸಣ್ಣ ಭಾಗದಲ್ಲಿ ಇದನ್ನು ಶುರು ಮಾಡಿದ್ರೆ ಕೇವಲ 6 ತಿಂಗಳಲ್ಲಿ ಆ ಮಣ್ಣು ಬೆಣ್ಣೆ ಥರ ಮೃದು ಆಗುತ್ತೆ. ಆ ಬದಲಾವಣೆ ಕಣ್ಣಿಗೆ ಕಾಣಿಸುತ್ತೆ. 6 ತಿಂಗಳ ನಂತರ ಆ ಮಣ್ಣು ಹೇಳೋ ಕಥೆ ಕೇಳೋಕೆ ರೆಡಿಯಾಗಿರಿ.